ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸೌಮ್ಯ. ನಾನಿವತ್ತು ನಿಮಗೆ ಮತ್ತು ಮಕ್ಕಳಿಗೆ ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ಸ್ನ್ಯಾಕ್ನ ತೋರಿಸ್ತಾ ಇದ್ದೀನಿ. ಇದಕ್ಕೆ ಒನ್ ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಸಾಲ್ಟ್ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಅದಕ್ಕೆ ಒಂದೇ ಒಂದು ಸ್ಪೂನಷ್ಟು ಆಯಿಲ್ನ ಕೂಡ ಹಾಕ್ಕೊಂಡು ಹಾಗೆ ಡ್ರೈ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ನಾನಿವತ್ತು ಮೊಮೋಸ್ ಮಾಡ್ತಾಯಿದ್ದೀನಿ, ಫ್ರೈಡ್ ಮತ್ತು ಸ್ಟೀಮ್ಡ್ ಮೊಮೋಸ್ ಎರಡನ್ನೂ ಕೂಡ ಮಾಡ್ತಾಯಿದ್ದೀನಿ. ಇಲ್ಲಿ ನಿಮಗೆ ಮೈದಾ ಹಿಟ್ಟು ಯೂಸ್ ಮಾಡೋದಕ್ಕೆ ಇಷ್ಟ ಇಲ್ಲ ಅನ್ನೋರು ನೀವು ಗೋಧಿ ಹಿಟ್ಟು ಕೂಡ ಯೂಸ್ ಮಾಡ್ಕೋಬೋದು. ಮೈದಾ ಹಿಟ್ಟಲ್ಲೂ ಚೆನ್ನಾಗಿ ಬರುತ್ತೆ, ಗೋಧಿ ಹಿಟ್ಟಲ್ಲೂ ಕೂಡ ತುಂಬ ಚೆನ್ನಾಗೇ ಬರುತ್ತೆ. ಇವಾಗ ನೀವು ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟನ್ನು ಅದಕ್ಕೆ ಸ್ವಲ್ಪ ಸಾಫ್ಟ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ನಾವು ಇದನ್ನು ಎಷ್ಟು ನಾದ್ತೀವಿ ಅಷ್ಟು ತುಂಬ ಸಾಫ್ಟಾಗಿ ಬರುತ್ತೆ, ಸ್ಟಫಿಂಗು ತುಂಬ ಚೆನ್ನಾಗಿ ಇಟ್ಕೊಳ್ಳುತ್ತೆ, ಓಪನ್ ಆಗೋದಿಲ್ಲ. ಹಾಗಾಗಿ ಅಟ್ಲೀಸ್ಟ್ ಮಿನಿಮಮ್ ಒಂದು ಐದರಿಂದ ಹತ್ತು ನಿಮಿಷನಾದರೂ ಚೆನ್ನಾಗಿ ಅದನ್ನು ನಾದ್ಕೋಬೇಕಾಗತ್ತೆ. ಇದನ್ನು ಎಲ್ಲ ಚೆನ್ನಾಗಿ ನಾದ್ಕೊಂಡು ಆದಮೇಲೆ ಒಂದು ಒದ್ದೆ ಬಟ್ಟೆ ಮಾಡಿಕೊಂಡು ಆ ಒದ್ದೆ ಬಟ್ಟೆಗೆ ಇದನ್ನು ಹಾಕಿ ಕ್ಲೋಸ್ ಮಾಡಿಬಿಟ್ಟು ನಾವು ಫ್ರಿಡ್ಜಲ್ಲಿ ಇಡಬೇಕಾಗತ್ತೆ. ಮಿನಿಮಮ್ ಹಾಫ್ ಆ್ಯನ್ ಅವರ್ ಇಡಬೇಕು. ನಿಮಗೆ ಟೈಮ್ ಇತ್ತು ಅಂತ ಹೇಳಿದ್ರೆ ಒನ್ ಅವರ್ ಕೂಡ ಇಟ್ಟರೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಇದನ್ನು ಒದ್ದೆ ಬಟ್ಟೆಗೆ ಹಾಕಿ ಒಂದು ಕಾಟನ್ ಬಟ್ಟೆಗೆ ಕಾಟನ್ ಬಟ್ಟೆಗೆ ಒದ್ದೆ ಮಾಡಿ ಅದನ್ನು ಇವಾಗ ಹಾಕಿ ಇಡ್ತಾಯಿದ್ದೀನಿ. ಇವಾಗ ನಾನು ಅದಕ್ಕೆ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ಗೆ ಬಿಸಿನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದಕ್ಕೆ ಕ್ಯಾಬೇಜ್ ಹಾಕ್ಕೋತಿದ್ದೀನಿ. ಯಾಕೆಂದರೆ ಇದು ಪ್ರತಿಯೊಂದು ಎಲೆಗೂ ಕೂಡ ಪೆಸ್ಟಿಸೈಡ್ಸ್ ಹಾಕಿರ್ತಾರೆ, ಹೊರಗಡೆ ಮಾಡೋ ಥರ ಯಾಕೆ ಮಾಡ್ಕೋಬೇಕಲ್ವ, ನಾವು ಕೂಡ ಹೆಲ್ತಿ ವರ್ಷನಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನು ಒಂದು ಹತ್ತು ನಿಮಿಷ ಹಾಗೆ ಬಿಟ್ಟು ಈಗ ಒಂದು ಪ್ಯಾನ್ಗೆ ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕ್ಕೊಂಡು ಅದಕ್ಕೆ ಚೆನ್ನಾಗಿ ನೀರಲ್ಲಿ ನಾನು ಏನು ಹಾಕಿ ನೆನೆಸಿದ್ದೆ ಅದು ಕ್ಯಾಬೇಜು, ಕ್ಯಾರೆಟು, ಆನಿಯನ್ನು, ಕ್ಯಾಪ್ಸಿಕಮ್ಮು ಇದನ್ನು ಇಷ್ಟನ್ನು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಅದಕ್ಕೆ ನಮಗೆ ರುಚಿಗೆ ಎಷ್ಟು ಬೇಕು ಅಷ್ಟು ನಾನಿಲ್ಲಿ ಪಿಂಕ್ ಸಾಲ್ಟನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಇವಾಗ ನೀವು ಇದಕ್ಕೆ ಚಿಲ್ಲಿ ಚಿಲ್ಲಿ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು, ಹಸಿರು ಮೆಣಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡಿ. ಬಟ್ ಮಕ್ಕಳು ತಿನ್ನೋದ್ರಿಂದ ಅವರಿಗೆ ಬಾಯಿಗೆ ಸಿಕ್ಕರೆ ಖಾರ ಅಂತ ಹೇಳ್ತಾರೆ ಅಂತ ಫ್ರೆಶ್ಶಾಗಿ ನಾನು ಪೆಪ್ಪರ್ನ ಚೆನ್ನಾಗಿ ಕುಟ್ಟಿ ಅದನ್ನು ಹಾಕ್ಕೊಂಡಿದ್ದೀನಿ, ಮೆಣಸಿನ ಪುಡಿನ. ಅದಕ್ಕೆ ಈಗ ಒಂದು ಸ್ಪೂನಷ್ಟು ಸೋಯಾ ಸಾಸು, ಒಂದು ಸ್ಪೂನಷ್ಟು ವೆನಿಗರು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಲ್ಮೋಸ್ಟ್ ಅದರಲ್ಲಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟಷ್ಟು ಕುಕ್ ಆಗಿರುತ್ತೆ. ಇದನ್ನು ಸೈಡಿಗೆ ತೆಗೆದಿಟ್ಕೊಂಡು ಇದಕ್ಕೆ ಚಟ್ನಿ ಮಾಡ್ಕೊಳ್ಳೋಣ. ಅಲ್ಲಿ ಕೆಂಪು ಚಟ್ನಿ ಸಿಗುತ್ತಲ್ಲ ಅದು. ಇಲ್ಲಿ ಒಂದು ಮೂರು ಹಸಿರು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ನಾಲ್ಕು ಒಂದು ಐದರಿಂದ ಆರು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಮೂರಿಂದ ನಾಲ್ಕು ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂತ ಅಂದರೆ ಜಾಸ್ತಿನ ತೊಗೋಬೇಕಾಗತ್ತೆ. ಇಲ್ಲಿ ಒಂದು ಎರಡು ಟೊಮೆಟೊನ ಈ ಥರ ಸ್ಲೈಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಈ ಟೊಮೆಟೊ ಸ್ವಲ್ಪ ಮೇಲ್ಗಡೆ ಒಂದು ಲೇಯರ್ ಇದೆಯಲ್ಲ ಅದು ಬಿಡೋಂಗಾದರೆ ಸಾಕು.
ಚೆನ್ನಾಗಿ ಬೆಂದಿರುತ್ತೆ. ಅದು ಬಿಟ್ಟರೆ ಅದನ್ನು ತೆಗೆದ್ಬಿಟ್ಟು ನಾವು ಜಸ್ಟ್ ಗ್ರೈಂಡ್ ಮಾಡೋದಷ್ಟೇ. ನೋಡಿ, ಇವಾಗ ಆಲ್ರೆಡಿ ಒಂದು ಐದು ನಿಮಿಷ ಕುದಿಯೋದಕ್ಕಿಟ್ಟಿದ್ದೆ. ಇವಾಗ ಆಲ್ರೆಡಿ ಅದು ಸಿಪ್ಪೆ ಬಿಟ್ಕೋತಾ ಇದೆ. ಈ ಸಿಪ್ಪೆ ಇವಾಗ ಇದನ್ನೆಲ್ಲ ತೆಗೆದು ಆ ಸಿಪ್ಪೆನ ನೀಟಾಗಿ ತೆಗೆದು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಬೌಲ್ಗೆ, ಒಂದು ಪ್ಯಾನ್ಗೆ ಆಯಿಲ್ ಹಾಕ್ಕೊಂಡು ಅದಕ್ಕೆ ಜಜ್ಜಿರೋ ಅಂಥ ಒಂದು ಶುಂಠಿ ಬೆಳ್ಳುಳ್ಳಿ, ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಿಮ್ಮ ಹತ್ರ ಇದ್ದರೆ ಅದನ್ನು ಕೂಡ ಹಾಕ್ಕೋಬೋದು. ಮತ್ತು ರುಬ್ಬಿರೋ ಅಂಥ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಏನಿತ್ತು ಆ ಪೇಸ್ಟನ್ನು ನಾನು ಇದಕ್ಕೆ ಹಾಕ್ಕೊಂಡು ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ತುಂಬ ಈಸಿ ಮಾಡೋದಕ್ಕೆ. ನಿಮಗೆ ಖಾರ ಬೇಕಾದರೆ ಬ್ಯಾ ಗುಂಟೂರು ಮೆಣಸಿನ್ಕಾಯಿನ ಇನ್ನೊಂದು ಸ್ವಲ್ಪ ಹೆಚ್ಚಾಗಿ ಹಾಕ್ಕೋಬೋದು. ಇದಕ್ಕೆ ರುಚಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಒಂದು ಸ್ಪೂನಷ್ಟು ವೆನಿಗರ್ ಪೌ ವೆನಿಗರ್ ಹಾಕ್ಕೊಂಡು ಒಂದು ಸ್ಪೂನಷ್ಟು ಸೋಯಾ ಸಾಸು ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೋಯಾ ಸಾಸ್ ಹಾಕಿರೋದು ರೆಕಾರ್ಡ್ ಆಗಿಲ್ಲ, ಬಟ್ ಸೋಯಾ ಸಾಸ್ ಒಂದು ಸ್ಪೂನ್ ಹಾಕಿದ್ದೀನಿ. ಇದಕ್ಕೆ ಹಾಫ್ ಸ್ಪೂನಷ್ಟು ಶುಗರ್ನ ಕೂಡ ಆ್ಯಡ್ ಮಾಡ್ಕೋಬೇಕು, ಏಕೆಂದರೆ ತುಂಬ ಖಾರ ಇದ್ದರೆ ಅದು ಬ್ಯಾಲೆನ್ಸ್ ಆಗುತ್ತೆ ಶುಗರ್ ಹಾಕೋದ್ರಿಂದ ಅಂತ ಹೇಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಸ್ವಲ್ಪ ವಾಟರ್ ಕಂಟೆಂಟ್ ಕಡಿಮೆ ಆಗಿದೆ. ಇವಾಗ ಇದು ರೆಡಿಯಾಗಿದೆ. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇವಾಗ ಇದು ನಮಗೆ ಚಟ್ನಿ ಕೂಡ ರೆಡಿ ಆಯಿತು. ಇದ್ರ ಜೊತೆಗೆ ಮಕ್ಕಳುಗಳು ಚಟ್ನಿನ ಅಷ್ಟು ಖಾರ ಇದ್ದರೆ ಇಷ್ಟಪಡೋದಿಲ್ಲ, ಮಿನಿಮಮ್ ಮೀಡಿಯಮ್ ಖಾರ ಇದ್ರೂ ಕೂಡ ಖಾರ ಅಂತ ಫೀಲ್ ಆಗ್ತಾರೆ. ಹಾಗಾಗಿ ನಾನು ಅವರಿಗೆ ಮನೆಯಲ್ಲೇ ಮಯೋನೀಸ್ ಮಾಡಿ ರೆಡಿ ಮಾಡಿದ್ದೀನಿ. ಇದಕ್ಕೆ ಒಂದು ನಾಲ್ಕು ಬೆಳ್ಳುಳ್ಳಿ, ಸ್ವಲ್ಪ ಕರಿಮೆಣಸು, ಅದಕ್ಕೆ ಒಂದು ಹತ್ತು ನಿಮಿಷ ಬಿಸಿನೀರಲ್ಲಿ ನೆನೆಸಿರೋ ಅಂಥ ಗೋಡಂಬಿ ಹಾಕ್ಕೊಂಡು ಒಂದು ಸ್ಪೂನಷ್ಟು ನಿಂಬೆಹಣ್ಣಿನ ರಸ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಒಂದೇ ಒಂದು ಟೀ ಸ್ಪೂನಷ್ಟು ಎಣ್ಣೆ, ಇದನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕೆ ಪನ್ನೀರ್ ಇದ್ದರೆ ಪನ್ನೀರ್ ಕೂಡ ಆ್ಯಡ್ ಮಾಡ್ಕೋಬೋದು. ಆವಾಗ ಸ್ವಲ್ಪ ಇನ್ನೂ ಸ್ವಲ್ಪ ತಿಕ್ಕಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನನ್ನ ಹತ್ರ ಪನ್ನೀರ್ ಖಾಲಿಯಾಗಿತ್ತು, ಹಾಗಾಗಿ ಇಷ್ಟನ್ನೇ ಹಾಕ್ಕೊಂಡಿದ್ದೀನಿ. ಇದು ಕೂಡ ತುಂಬ ಟೇಸ್ಟಾಗಿರುತ್ತೆ. ಇದನ್ನು ಮಯೋನೀಸ್ ರೆಡಿ ಆಯಿತು, ಈಗ ಚಟ್ನಿ ರೆಡಿ ಆಯಿತು. ಇವಾಗ ನಾವು ಫ್ರಿಜ್ಜಲ್ಲಿ ಇಟ್ಟಿದ್ದನ್ನು ಕೂಡ ತಗ್ ತೆಗೆಯೋಣ. ಆಲ್ಮೋಸ್ಟ್ ಒನ್ ಅವರ್ ಆಗಿತ್ತು ಮಾಡೋ ಅಷ್ಟರಲ್ಲಿ. ಇವಾಗ ಅದನ್ನು ಓಪನ್ ಮಾಡಿ ನೀಟಾಗಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಬೇಕು. ನೀವು ಪೂರಿ ಲಟ್ಟಿಸ್ತೀರಲ್ಲ, ಪೂರಿನ ಲಟ್ಟಿಸೋಷ್ಟು ಉಂಡೆಗಳು ಮಾಡಿ ಅದನ್ನು ಚೆನ್ನಾಗಿ ತೆಳ್ಳಗೆ ಲಟ್ಟಿಸ್ಕೋಬೇಕಾಗತ್ತೆ. ನಾವು ಮಧ್ಯದಲ್ಲಿ ಸ್ವಲ್ಪ ದಪ್ಪ ಇದ್ದರೂ ಪರವಾಗಿಲ್ಲ, ಸೈಡ್ ಸೈಡಲ್ಲಿ ನೀಟಾಗಿ ತೆಳ್ಳಗೆ ಲಟ್ಟಿಸ್ಕೋಬೇಕಾಗತ್ತೆ. ಯಾಕೆ ಅಂತ ಅಂದರೆ ಅದು ದಪ್ಪ ಇದ್ದರೆ ಬೆಂದಾಗ ಚೆನ್ನಾಗಿರೋದಿಲ್ಲ ತಿನ್ನೋದಕ್ಕೆ. ಹಾಗಾಗಿ ಸೈಡ್ ಸೈಡಲ್ಲಿ ನೋಡಿ ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೊಳ್ಳಿ. ಇವಾಗ ಒಂದು ಈ ಸೈಜಿಗೆ ಬಂದ ಮೇಲೆ ಈ ಸೈಜಿಗೆ ನಾವೀಗ ಏನು ಸ್ಟಫಿಂಗ್ನ ಮಾಡ್ಕೊಂಡಿರ್ತೀವಿ ಆ ಸ್ಟಫಿಂಗ್ನ ಅದಕ್ಕೆ ಹಾಕ್ಕೊಂಡು ಇವಾಗ ಸೀರೆ ನೆರಿಗೆ ಎಲ್ಲ ಹೇಗೆ ಹಿಡಿತೀವಲ್ಲ ಆ ಥರ ನಾವು ಒಂದು ಸೈಡಿಂದ ಕ್ಲೋಸ್ ಮಾಡ್ಕೋತಾ ಬರಬೇಕು. ಈ ಮೋದಕ ಎಲ್ಲ ಹೇಗೆ ಮಾಡ್ತೀರಾ ಸೇಮ್ ಅದೇ ಥರನೇ ಮೋದಕ ಥರ ಒಳಗಡೆ ಸ್ಟಫಿಂಗ್ ಮಾಡಿಬಿಟ್ಟು ನಾವು ಈ ಥರ ಕ್ಲೋಸ್ ಮಾಡ್ಕೊಂಡು ಬಂದರೆ ನೀಟಾಗಿ ಬರುತ್ತೆ. ಮತ್ತು ಇದು ಓಪನ್ ಆಗಬಾರ್ದು, ಯಾವ ಸೈಡು ಕೂಡ ಓಪನ್ ಆಗಬಾರ್ದು. ಓಪನ್ ಆದರೆ ಸರಿಯಾಗಿ ಬೇಯೋದಿಲ್ಲ, ಹೊರಗಡೆ ಬಂದುಬಿಡುತ್ತೆ. ಹಾಗಾಗಿ ನೀಟಾಗಿ ಕ್ಲೋಸ್ ಮಾಡಿಬಿಟ್ಟು.
ಇದನ್ನು ಒಂದು ಬೌಲ್ಗೆ ಎಲ್ಲನೂ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ನೋಡಿ ಎಷ್ಟು ನೀಟಾಗಿ ಮೋದಕ ಥರ ಎಷ್ಟು ನೀಟಾಗಿ ಮೋಮೋಸ್ದು ರೆಡಿಯಾಗಿದೆ. ಇವಾಗ ನಾನು ಇದಕ್ಕೆ ನೀವು ಇಲ್ಲ ಇಡ್ಲಿ ಪಾತ್ರೆನಾದರೂ ತೊಗೋಬೋದು, ಇಲ್ಲಾಂದರೆ ನಾನು ಈ ಥರ ಒಂದು ದೊಡ್ಡ ಪ್ಯಾನಲ್ಲಿ ಈ ಥರ ಒಂದು ನೀವು ಸ್ಟೀಮರ್ ಥರ ಯೂಸ್ ಮಾಡ್ಕೊಂಡು ಅದರ ಮೇಲ್ಗಡೆ ಆಯಿಲ್ನ ಹಾಕಿ ಅಪ್ಲೈ ಮಾಡಿ. ಇವಾಗ ನಾವು ಮಾಡಿರೋ ಅಂಥ ಮೋಮೋಸ್ನ ಅದ್ರ ಮೇಲೆ ಇಟ್ಟು ಅದ್ರ ಮೇಲೂ ಕೂಡ ಆಯಿಲ್ನ ಜಸ್ಟ್ ಹಾಗೆ ಅಪ್ಲೈ ಮಾಡಬೇಕಾಗತ್ತೆ, ಅಂಟ್ಕೋಬಾರ್ದು ಅಂತ ಹೇಳಿ ಅಷ್ಟೇ. ನಿಮಗಿದಿಲ್ಲ ಅಂದರೆ ಇಡ್ಲಿ ಪಾತ್ರೆಯಲ್ಲೂ ಕೂಡ ನೀವು ಮಾಡಬಹುದು, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದಿತ್ತಲ್ಲ ಹಾಗಾಗಿ ಇದನ್ನೇ ಕೂಡ ಯೂಸ್ ಮಾಡ್ತಿದ್ದೀನಿ. ಇವಾಗ ನೀವು ಇದನ್ನು ಒಂದು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಒಂದು ಫಿಫ್ಟೀನ್ ಮಿನಿಟ್ಸ್ನ ಚೆನ್ನಾಗಿ ಬೇಯಬೇಕಾಗತ್ತೆ. ಯಾಕೆ ಅಂದರೆ ಮೈದಾ ಹಿಟ್ಟು ಗೋಧಿ ಹಿಟ್ಟು ನೀವು ಏನೇ ಹಾಕಿದ್ರೂ ಆಲ್ರೆಡಿ ಒಳಗಡೆ ಇರೋದು ಕುಕ್ ಆಗಿದೆ, ಬಟ್ ಮ ಇದು ಕುಕ್ ಆಗಬೇಕಲ್ಲ ಮೇಲ್ಗಡೆ ಇರೋ ಲೇಯರು. ಹಾಗಾಗಿ ಒಂದು ಫಿಫ್ಟೀನ್ ಮಿನಿಟ್ಸು ಚೆನ್ನಾಗಿ ಅದನ್ನು ಚೆನ್ನಾಗಿ ಬೇಯಕ್ಕೆ ಬಿಡಿ. ಅದ್ರ ಜೊತೆಗೆ ನಾನಿವಾಗ ಫ್ರೈಡ್ ಮೋಮೋಸ್ ಮಾಡ್ತಿರೋದ್ರಿಂದ ಈಗ ಮಾಡಿರೋ ಅಂಥ ಮೋಮೋಸ್ನ ನಾವು ಆಲ್ರೆಡಿ ಸ್ಟಫಿಂಗ್ ಏನು ಮಾಡಿಟ್ಕೊಂಡಿದ್ದೀವಿ ಅದನ್ನು ಒಂದು ಆಯಿಲಲ್ಲಿ ಹಾಕ್ಬಿಟ್ಟು ಜಸ್ಟ್ ಫ್ರೈ ಮಾಡ್ಕೊಳ್ಳೋದು ಅಷ್ಟೇ. ತುಂಬ ಈಸಿ, ತುಂಬ ಟೇಸ್ಟಿಯಾಗಿತ್ತು ಆ್ಯಕ್ಚುಲಿ. ನಾವು ಆಲ್ಮೋಸ್ಟ್ ಹೊರಗಡೆ ಹೋದಾಗ ನನಗೂ ನನ್ನ ಮಕ್ಳಿಗೂ ಫ್ರೈಡ್ ಮೋಮೋಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಬಟ್ ಇಲ್ಲಿ ನಮಗೆ ಸ್ಟೀಮ್ ಮೋಮೋಸ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಮನೇಲಿ ಮಾಡಿದ್ದು. ಹೆಲ್ದಿಯಾಗೂ ಮಾಡ್ಕೋಬೋದು, ಮತ್ತು ನಿಮಗೆ ಯಾವ ವೆಜಿಟೇಬಲ್ಸ್ ಬೇಕಾದ್ರೆ ಹಾಕ್ಕೋಬೋದು, ಇಲ್ಲ ಅದಕ್ಕೆ ಪನ್ನೀರ್ ಕೂಡ ನೀವು ಆ್ಯಡ್ ಮಾಡ್ಕೋಬೋದು, ಇಲ್ಲ ಎಗ್ಗನ್ನ ತುರ್ದು ಅದನ್ನು ಆ್ಯಡ್ ಮಾಡ್ಕೋಬೋದು. ಚಿಕನ್ ಮೋಮೋಸ್ ಕೂಡ ಮಾಡ್ಬೋದು. ಸೇಮ್ ಇದ್ರ ಬದಲು ಆನಿಯನ್ ಜೊತೆ ಚಿಕನ್ನ ಹಾಕಿ ನೀವು ಮಿಕ್ಸ್ ಮಾಡ್ಬಿಟ್ಟು ಮಾಡ್ಬೋದು, ಅದು ಕೂಡ ಸೂಪರಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಇಷ್ಟೇ, ಎರಡು ಸೈಡನ್ನು ನೀಟಾಗಿ ಬೇಯಿಸ್ಕೊಂಡ್ರೆ ಆಯಿತು. ಫ್ರೈಡ್ ಮೋಮೋಸು ಕೂಡ ರೆಡಿ ಆಗುತ್ತೆ. ಅದ್ರ ಜೊತೆಗೆ ಸ್ಟೀಮ್ ಮೋಮೋಸು ಕೂಡ ರೆಡಿಯಾಗಿತ್ತು. ಅದನ್ನು ಕೂಡ ತಗೊಂಡು ಅದನ್ನು ಸರ್ವ್ ಮಾಡಿಕೊಟ್ಟೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಮನೇಲೇ ಮಕ್ಕಳಿಗೆ ಹೆಲ್ದಿಯ ವರ್ಷನಲ್ಲಿ ಮಾಡಿಕೊಡಿ. ನೋಡಿ ಈಗ ಅಂಟ್ತಾ ಇಲ್ಲ ಒಂಚೂರು ಚೂರು. ತುಂಬ ಟೇಸ್ಟಿ ಮತ್ತು ಹೆಲ್ದಿಯಾಗಿ ಮನೇಲೇ ಮೋಮೋಸ್ ಮಾಡಿ ಮನೇಲೇ ತಿನ್ನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದೇ ಥರ ಇನ್ನೂ ವೀಡಿಯೋಸ್ ಬರುತ್ತೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you all, bye bye.